ತಿಪಟೂರು ಪಟ್ಟಣದಲ್ಲಿ ಶ್ರೀ ಶಂಕರ ಕೌಶಲ್ಯ ತರಬೇತಿ ಕೇಂದ್ರ ಆರಂಭಿಸಲಾಗಿದ್ದು, ಇದು ಇಲ್ಲಿನ ಎರಡನೆಯ ಕೌಶಲ್ಯ ತರಬೇತಿ ಕೇಂದ್ರವಾಗಲಿದೆ ಎಂದು ಶ್ರೀ ಶಂಕರ ಟ್ರೈನಿಂಗ್ ಸೆಂಟರ್ನ ಸಂಸ್ಥಾಪಕ ಶಿವಪ್ರಕಾಶ್ ಅವರು ತಿಳಿಸಿದ್ದಾರೆ. ಸುಮಾರು 8 ತಿಂಗಳ ಹಿಂದೆ ಫೆಬ್ರವರಿಯಲ್ಲಿ ಸತ್ಯಕುಮಾರ್ ರಿಲೀಫ್ ಫೌಂಡೇಶನ್ ಮತ್ತು ಉನ್ನತಿ ಪ್ರತಿಷ್ಠಾನದ ಸಹಭಾಗಿತ್ವದಲ್ಲಿ ಆರಂಭಿಸಲಾದಂತಹ ಕೌಶಲ್ಯ ಕೇಂದ್ರಕ್ಕೆ ಉತ್ತಮ ಸ್ಪಂದನೆ ಕಂಡುಬರುತ್ತಿದ್ದು, ಇದುವರೆಗೆ 6 ಬ್ಯಾಚ್ಗಳ ತರಬೇತಿ ಮುಗಿಯುವ ಹಂತಕ್ಕೆ ಬಂದಿದ್ದು, 130ಕ್ಕೂ ಹೆಚ್ಚು ಯುವಕ ಯುವತಿಯರಿಗೆ ವಿದ್ಯಾರ್ಥಿಗಳಿಗೆ ಅವರ ಆಸಕ್ತಿ ಆಧರಿಸಿ ಕೌಶಲ್ಯ ತರಬೇತಿಯನ್ನ ಈಗ ನೀಡಲಾಗಿದೆ. ಕೌಶಲ್ಯ ತರಬೇತಿಯು ಜಿಎಸ್ಟಿ ನಿರ್ವಹಣೆ, ಕಂಪ್ಯೂಟರ್ ಆಪರೇಷನ್ ಹಾಗೂ ಬದುಕಿನ ಕೌಶಲ್ಯಗಳು, ಆಪ್ತ ಸಮಾಲೋಚನೆ ಹಾಗೂ ಆತ್ಮವಿಶ್ವಾಸ ವೃದ್ಧಿ ಮತ್ತಿತರ ಘಟನೆಗಳನ್ನು ಒಳಗೊಂಡಿರುತ್ತದೆ. ತರಬೇತಿಯ ಮುಕ್ತಾಯದಲ್ಲಿ ಟ್ರೈನಿಂಗ್ಗಳಿಗೆ ಪ್ರಮಾಣ ಪತ್ರ ನೀಡುವ ಜೊತೆಗೆ ನುರಿತ ಸಂಪನ್ಮೂಲ ವ್ಯಕ್ತಿಗಳ ತರಬೇತಿ ಹಾಗೂ ಬೋಧನೆಯನ್ನ ಕೂಡ ಇಲ್ಲಿ ನಡೆಸಲಾಗುತ್ತೆ ಎಂದು ತಿಳಿಸಿದರು.
ಅದು 100% ಅಶ್ಯೂರೆನ್ಸ್, 100% ಗ್ಯಾರಂಟಿ. ನನಗೆ ನಮ್ಗೆ ಒಂದು ಸ್ವಲ್ಪ ಕೆಲಸ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಆಸೆ ಇತ್ತು. ಅದು ಒಂದು 6 ತಿಂಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡಿದಾಗ ಸುಮಾರು ಒಂದು 150ರಿಂದ 160 ಮಕ್ಕಳು ನಮ್ಮಲ್ಲಿ ಸ್ಕಿಲ್ಲಿಂಗ್ ಪಡ್ಕೊಂಡಿದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಒಂದು 100 ಜನ ಕೆಲಸ ಟಾಪ್ ಮಾಡಿದ್ರೆ, ಕೆಲಸ ತಗೊಂಡಿದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಇನ್ನೊಂದ್ ಸ್ವಲ್ಪ ಜನ ಅದೇ ಅವರಿಗೆ ಬೇಕಾದಂತ ಕೆಲಸ ಅಥವಾ ಮನೆ ಕೂತ್ಕೊಂಡು ಮಾಡೋಂಥ ಕೆಲಸ ಆ ತರದವ್ರು ಬೇಕಾದವರು ಸ್ವಲ್ಪ ಬೇರೆ ಬೇರೆ ಕಡೆ ನಮ್ಮ ನಮ್ಮ ಪರಿಧಿಯಿಂದ ಈಚೆ ಹೋಗಿ ಬೇರೆ ಕಡೆ ಕೆಲಸಗಳು ಹುಡ್ಕೊಂಡಿದ್ದಾರೆ, ಸಿಕ್ಕಿದೆ ಅವರಿಗೆ. ಒಂದು ಮಿಕ್ಕಿದ್ದ ಒಂದು ಏನು ಒಂದು 60-70 ಜನ ಇದ್ದಾರೆ, ಅವರೆಲ್ಲ ಬೇರೆ ಬೇರೆ ಕಡೆ ಅವರೇ ಕೆಲಸ ಹುಡ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ನಾವು ಕೊಡೋ ಕೆಲಸ ಅವರಿಗೆ ಆ ಜಾಗ ಬೆಂಗಳೂರು, ತುಮಕೂರು ಈ ತರ ಜಾಗಕ್ಕೆ ಹೋಗಕ್ಕಾಗದೆ ಹಾಸನ ಆ ತರ ಕಡೆ ಅವರು ನಮ್ಮ ಕೌಶಲ್ಯ ತರಬೇತಿಯ ಬೇಸಿಸ್ ಮೇಲೆ ತಗೊಂಡಿದ್ದಾರೆ, ಅವರೇ ತಗೊಂಡಿದ್ದಾರೆ. ಬಟ್ ನಾವು ಏನ್ ಅಶ್ಯೂರ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಕಡೆಯಿಂದ ಏನೊಂದು ಅಶ್ಯೂರೆನ್ಸ್ ಅಂದ್ರೆ, ನಮ್ಮಲ್ಲಿ ಸ್ಕಿಲ್ಲಿಂಗ್ ಪಡ್ಕೊಂಡವರಿಗೆ ಖಂಡಿತ ಕೆಲಸವನ್ನು ನಾವು ಕೊಡಿಸ್ತೇವೆ. ಅದು 100% assurance, 100%.
They should utilise this. ಯಾಕಂದ್ರೆ ಬಹಳ ಜನಕ್ಕೆ ಇದು ಗೊತ್ತಾಗ್ತಾ ಇಲ್ಲ, ಬಹಳ ಜನಕ್ಕೆ ಇದು ಗೊತ್ತಾಗ್ತಾ ಇಲ್ಲ. They are thinking ಒಂದು ನಾರ್ಮಲ್ ಏನೋ ಒಂದು ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ ಅಂತ ತಿಳ್ಕೊಳ್ತಾ ಇದ್ದಾರೆ. ಅಂದ್ರೆ ಕಂಪ್ಲೀಟ್ಲಿ ಒಂದು ಕೆರಿಯರ್ ಓರಿಯೆಂಟೆಡ್ ಸ್ಕಿಲ್ಲಿಂಗ್ ಕೊಡ್ತಾ ಇದ್ದಾರೆ. ಅಂಡ್ ಆಮೇಲೆ ಅವ್ರು ಜಾಬ್ಗೆ ಸೇರಿದ ಮೇಲೆ ಕೂಡ ಒಂದು minimum 2 to 3 months hand holding ಇದೆ ಅವರು. ಸೊ that's good actually ಅಲ್ವಾ? Plus 15,000 to 22,000 beginning salary, ಅದು ನ್ಯಾಚುರಲ್. Because ನೀವು ಇವತ್ತು ಇನ್ಫೋಸಿಸ್ ಕೂಡ ಒಂದು ನೋಡಿದ್ರೆ, because ನನ್ಗೆ ಕಾರ್ಪೊರೇಟ್ ಕಂಪನಿ ಚೆನ್ನಾಗಿ ಗೊತ್ತಿರೋದಕ್ಕೆ ಒಂದು ಇನ್ಫೋಸಿಸ್ ಬಿಗಿನಿಂಗ್ ಸ್ಯಾಲರಿ ಒಂದು ಜಮಾನನಲ್ಲಿ 9,000 ಇತ್ತು. ಈಗ ಅದು 13,000 to 16,000 ಆಗಿದೆ ಅಷ್ಟೇ. ಮೈಸೂರು ಸೆಂಟರ್ಗೆ ಟ್ರೈನಿಂಗ್ ಕಳಿಸ್ತಾರೆ. ಸೊ ಅದೇ ಈ ಸ್ಕಿಲ್ಲಿಂಗ್ ಸೆಂಟರ್ ನಲ್ಲಿ ಬಂದು ರೆಡಿ ಆಗ್ತದೆ. They have one very good slab, 15,000 ಇಂದ 22,000 ತನಕ ಬಿಗಿನಿಂಗ್ ಸ್ಯಾಲರಿ.